ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಟಿವಿಗೂ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮುರಾರಿ ಚಾರು ರಾಮಾಚಾರಿನ ಹೊರಗಡೆ ಕರ್ಕೊಂಡು ಬರ್ತಾ ಇರ್ತಾನೆ. ಎಲ್ಲಿಗೆ ರಾಮಾಚಾರಿ ಇಷ್ಟೊಂದು ಅರ್ಜೆಂಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾನೆ? ನನಗೂ ಗೊತ್ತಿಲ್ಲ ಮೇಡಮ್. ಬನ್ನಿ, ಅದಕ್ಕೆ ಇಲ್ಲೇ ಹೇಳ್ತಾ ಇದ್ದೀನಿ. ಯಾಕೆ ಇಲ್ಲಿ ದೆವ್ವ ಬಿಡಿಸೋರು ನಾಟಕ ತೋರಿಸ್ತೀನಿ. ದೆವ್ವ ಬಿಡಿಸೋ ನಾಟಕನ? ಬನ್ನಿ ಬನ್ನಿ, ಈ ಕಡೆಯಿಂದ ಬನ್ನಿ. ಅಲ್ಲಿ ನೋಡಿ ಯಾರು ಕೂತಿದ್ದಾರೆ, ಯಾರು ಕೆಳಗಡೆ ನೋಡಿ, ರುಕ್ಕು ನೋಡಿ ಇವಾಗ ಹೆಂಗೆ ತೋರಿಸ್ತೀನಿ ಪಿಕ್ಚರು ಅಂತ ಹೇಳಿ ಫೋನ್ ಮಾಡ್ತಾನೆ. ಅವಳು ಫೋನ್ ನೋಡಿದ ತಕ್ಷಣ ಎದ್ರುಕೊಂಡಿದ್ದು ನಿಂತ್ಕೋತಾಳೆ. ಯಾಕೆ ಮುರಾರಿ ಅವಳು ಫೋನ್ ನೋಡಿ ಇಷ್ಟೊಂದು ಎದುರ್ಕೋತಾ ಇದ್ದಾಳೆ ಅಂತ ಹೇಳಿ ಕೇಳಿದಾಗ, ನೋಡಿ ಇವಾಗ ಅಂತ ಹೇಳಿ ಹೇಳ್ತಾನೆ. ಆಗ ಹಲೋ ಏನು ಮಾಡ್ತಾ ಇದೆಯಾ ಅಂತ ಹೇಳ್ತಾನೆ. ಕೂತಿದ್ದೀನಿ. ಎಲ್ಲಿ ಕೂತಿದ್ಯಾ? ಅದೆಲ್ಲ ನಿಮ್ಗೆ ಯಾಕೆ ದೆವ್ವ ಅಂತ ಹೇಳಿದಾಗ, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡು ಅಂತ ಹೇಳ್ತಾಳೆ. ದೆವ್ವ ಸರ್ ಏನು ಫೋನ್ ಮಾಡಿದ್ದು ಹೇಳಿ, ನಾನು ಹೇಳಿರೋ ಕೆಲಸನ ನೀನಿನ್ನೂ ಮಾಡಿಲ್ಲ ಅಂತ ಹೇಳ್ತಾನೆ. ಮಾಡಿಲ್ವಾ, ಯಾವ ಕೆಲಸ ಅಂತ ಹೇಳಿದಾಗ, ನಿಂಗೆ ಹೇಳಿದ್ನಲ್ಲ ದುಡ್ಡನ್ನು ಕದ್ಬಿಟ್ಟು ದೇವಸ್ಥಾನದ ಉಂಡಿಗೆ ಹಾಕು ಅಂತ ಹೇಳ್ಬಿಟ್ಟು, ಯಾಕಿನ್ನೂ ಮಾಡಿಲ್ಲ ಅಂತ ಹೇಳಿ ಕೇಳ್ತಾನೆ. ಆಗ ಅದು ಕದಿಯೋಕ್ಕೆಲ್ಲ ಆಗಲ್ಲ, ಮತ್ತಿನ್ನೇನು ಕದಿಯೋದಕ್ಕಾಗಲಿಲ್ಲ ಅಂದರೆ ನನ್ನ ತಮ್ಮನ ಕೊಲ್ಲೋದಕ್ಕೆ ಚೆನ್ನಾಗಿತ್ತಾ ಅಂತ ಹೇಳಿ ಕೇಳ್ತಾನೆ. ಆಗ ಅಯ್ಯೋ ಹಾಗಲ್ಲ ಅಂತ ಹೇಳ್ತಾನೆ. ನೋಡು ಅದೆಲ್ಲ ಗೊತ್ತಿಲ್ಲ, ಇವಾಗ ದುಡ್ಡು ಕದ್ದು ದೇವಸ್ಥಾನದ ಉಂಡಿಗೆ ಹಾಕಬೇಕು ನೀನು ಅಷ್ಟೇ ಅಂತ ಹೇಳಿದಾಗ, ಸರಿ ಸರಿ ಆಯಿತು ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಹೋಗು, ಅಲ್ಲೇ ನಿನ್ನ ಕಿವಿಗೆ ಬ್ಲೂಟೂತ್ ಇದೆ ತಾನೆ? ಹಾಂ ಹೌದು ಇದೆ, ಹಾಕೊಂಡು ಹೋಗ್ಬಿಟ್ಟು ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳ್ತಾನೆ. ಅಲ್ಲೇ ಮುಂದೆ ನಿಂತಿರ್ತಾರೆ, ಅವ್ರ ಹತ್ರ ಹೋಗಿ ಜೇಬಲ್ ದುಡ್ಡು ಕದಿ ಅಂತ ಹೇಳಿ ಹೇಳ್ತಾನೆ. ಅವಳು ಕದ್ಬಿಟ್ಟು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಅಕ್ಕಪಕ್ಕದವರೆಲ್ಲ ನೋಡ್ಬಿಟ್ಟು ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಡ್ತಾರೆ. ಆಗ ಇವರೆಲ್ಲರೂ ಕೂಡ ನೋಡಿ ನಗ್ತಾ ಇರ್ತಾರೆ. ಆಮೇಲೆ ಅವಳು ಅಯ್ಯೋ ಯಾಕೆ ಬೇಕಿತ್ತು ನನಗೆ ಈ ಕರ್ಮ ಅಂತ ಹೇಳಿ ಅಲ್ಲೇ ಅಳ್ತಾ ಕೂತ್ಕೊಂಡಿರ್ತಾಳೆ. ನವನೀತ್ ಕುಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಅರುಣ್ ಬಂದು, ಸರ್ ನಿಮ್ಮ ಮಗ ಬರ್ತೀನಿ ಅಂತ ಹೇಳಿದ್ರಲ್ವಾ, ಇನ್ನೂ ಬಂದೇ ಇಲ್ಲ ಅಂತ ಹೇಳಿದಾಗ, ನನ್ನ ಮಗ ಯಾವಾಗಲೂ ಪಕ್ಕ ಆನ್ ಟೈಮಿಗೆ ಬರ್ತಾನೆ ಅಂತ ಹೇಳಿ ಹೇಳ್ತಾನೆ. ಅದೇ ಟೈಮ್ಗೆ ಅವನು ಕೂಡ ಬಂದ್ಬಿಡ್ತಾನೆ. ಹಾಯ್ ಡ್ಯಾಡ್ ಅಂತ ಹೇಳ್ತಾನೆ. ಹಲೋ ವಿವೇಕ್ ಕಮ್ ಕಮ್ ಅಂತ ಹೇಳಿದಾಗ, ಏನು ಡ್ಯಾಡ್ ಇಷ್ಟು ಬೇಗ ಬರೋದು ಕೇಳಿದೆ, ಏನಂತ ಇಂಪಾರ್ಟೆಂಟ್ ವಿಚಾರ? ಅದಿರಲಿ ಏರ್ಪೋರ್ಟಿಗೆ ನಾನು ಬರ್ತೀನಿ ಅಂತಂದರೆ ಯಾಕೆ ಬೇಡ ಅಂತ ಅಂದೆ. ಇಡೀ ದೇಶ ಸುತ್ತ ನನಗೆ ಏರ್ಪೋರ್ಟಿಂದ ಮನೆಗೆ ಬರೋದಕ್ಕಾಗೋದಿಲ್ವಾ ಹೇಳಿ ಡ್ಯಾಡ್ ಅಂತ ಹೇಳಿದಾಗ, ನಾನು ನಿನಗೆ ಒಂದು ಕೆಲಸ ಹೇಳ್ತೀನಿ, ನೀನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಏನು ಡ್ಯಾಡ್ ಅಂತ ಹೇಳಿದಾಗ, ನೋಡು ಇವಾಗ ನಾನು ನಿನಗೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ವಾಟ್ ಶಾದಿ, ನನಗೆ ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನಿಮ್ಗೆ ಗೊತ್ತಲ್ವಾ ಡ್ಯಾಡ್ ಅಂತ ಹೇಳಿದಾಗ, ನೋಡು ನೀನು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನೇನ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇರೋದು ಎಮೋಷ್ನಲ್ ಫ್ಯಾಮಿಲಿ ಸೆಂಟಿಮೆಂಟಿಗಲ್ಲ, ಪೈಸೆ ಪೈಸೆ ಸಿರಿ ಏನು ಹೇಳ್ತಾರೆ ಅರುಣ್, ಶ್ರೀಮಂತಿಕೆ, ಆ ಶ್ರೀಮಂತಿಕೆಗೋಸ್ಕರ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ, what dad ಅಂತ ಹೇಳಿ ಹೇಳ್ತಾನೆ. ನೋಡು ನೀನು ಆರಾಮಾಗಿ ಕೂತ್ಕೋ, ಇಲ್ಲಿ ಒಬ್ಬರು ಮಾನ್ಯತಾ ಅಂತ ಇದ್ದಾರೆ. ಏನೋ ನಾನು ಅವ್ರನ್ನ ಮದುವೆ ಆಗಬೇಕಾ? ಅಯ್ಯಯ್ಯೋ ಮಾನ್ಯತನಲ್ಲ, ಮಾನ್ಯತಾ ನೀನು ಮದುವೆ ಆಗ್ತಾ ಇರೋ ಆ ಶಾದಿಕಾ ಬೇಟಿ ಮದರ್ ಇದ್ದಾರೆ, ಅವ್ರನ್ನೆಲ್ಲ ನೀನು ಮದುವೆ ಆಗಬೇಕಾಗಿರೋದು, ಅವ್ರನ್ನ ನೀನು ಚೆನ್ನಾಗಿ ಮಾತಾಡಿಸ್ಬೇಕು. ನಾನು ಯಾಕೆ ಡ್ಯಾಡ್ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬೇಕು, ಯಾಕೆ ಮಾತಾಡಿಸ್ಬೇಕು ಅಂತಂದರೆ ಇಡೀ 300 ಕೋಟಿ ಆಸ್ತಿ ಇರೋದು ಅವ್ರ ಹೆಸರಲ್ಲಿ, ಅದಕ್ಕೋಸ್ಕರ ನಾವು ಅವರಿಗೆ ಈ ರೀತಿ ನೈಸ್ ಮಾಡಬೇಕಲ್ವಾ ಅಂತ ಹೇಳಿದಾಗ, ವಾಟ್ Okay okay, I believe you, ನಾನು ನೀನು ಹೇಳ್ದಾಗೇ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಹೇಳ್ತಾನೆ. ಓಕೆ my best ಸನ್ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಫುಲ್ ಖುಷಿಯಾಗಿ ಕುಡ್ಕೊಂಡು ಕೂತಿರ್ತಾರೆ. ಸರಿ, ಈ ಕಡೆ ಇವನು ಬಂದ್ಬಿಟ್ಟು ಮುರಾರಿ ಮಲ್ಕೊಂಡಿರ್ತಾನೆ, ಎಬ್ಬಿಸ್ತಾನೆ. ಯಾಕೋ ಏನಾಯಿತು, ಯಾಕೋ ಹೀಗೆ ಎಬ್ಬಿಸ್ತಾ ಇದೆಯಾ ಅಂತ ಹೇಳಿದಾಗ, ಏ ನಿನಗೇನೋ ಹೇಳಬೇಕು ಬಾರೋ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಏನಾಯಿತು ಹೇಳು ರಾಮಾಚಾರಿ ಅಂತ ಹೇಳಿದಾಗ, ನಿನಗೇನೋ ವಿಚಾರ ಹೇಳಬೇಕು ಬಾರೋ ಅಂತ ಹೇಳಿ ಹೇಳ್ತಾನೆ. ಏನು ಅಂತ ವಿಷಯ ಹೇಳ್ತೇನೆ ಬಾರೋ ಬಾರೋ ಅಂತಂದರೆ ನಾನು ಎಲ್ಲಿಗೆ ಬರಲಿ ಅಂತ ಹೇಳಿದಾಗ, ಏ ಬಾರೋ ಇಲ್ಲಿ ಅಂತ ಹೇಳಿದಾಗ, ಏನೋ ಇದು ಇಷ್ಟೊಂದು ಕತ್ಲೆ ಆಗಿದೆ ಅದಕ್ಕೆ ಎಲ್ಲಿ ಅಂತ ಹೇಳ್ತಾನೆ. ಆಗ ಅದಕ್ಕೆ ಬರ್ತಾರೆ, ನೀನು ಕೂತ್ಕೋ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಕೂತ್ಕೋತಾನೆ. ಅದು ನೋಡಿದ ತಕ್ಷಣನೇ ಲೈಟ್ ಹಾಕ್ಬಿಡ್ತಾಳೆ. ಎಲ್ಲ ಲೈಟ್ ಆನ್ ಮಾಡಿದ ತಕ್ಷಣ ಕೇಕು ಮತ್ತು ದೀಪ ಎಲ್ಲ ಇಟ್ಟಿರ್ತಾರೆ. ರಾಮಾಚಾರಿ ಏನೋ ಇದು ಅಂತ ಹೇಳ್ತಾರೆ. ಏನಿದು ಅಂತಂದರೆ ಕೇಕು, ಗೊತ್ತಾಗ್ತಾ ಇಲ್ವಾ ಅಂತ ಹೇಳಿದಾಗ, ಗೊತ್ತಾಗ್ತಾ ಇದೆ, ಇದನ್ನು ಯಾಕೋ ತಂದಿದ್ಯಾ ಅಂತ ಹೇಳಿದಾಗ, ಇವತ್ತು ಬರ್ತಡೇ ಕಣೋ. ಬರ್ತಡೇನಾ, ಯಾರ್ದು ಅಂತ ಹೇಳಿದಾಗ, ಇನ್ಯಾರು ಬರ್ತಡೇ ಇರುತ್ತೋ ನಿಂದು ಅಂತ ಹೇಳ್ತಾನೆ. ಏನೋ ನನ್ನ ಬರ್ತಡೇನಾ, ಏನೋ ಹೇಳ್ತಾ ಇದೆಯಾ ರಾಮಾಚಾರಿ ಅಂತ ಹೇಳಿದಾಗ, ಹೌದು ಕಣೋ ಮುರಾರಿ, ಇವತ್ತು ನಿಂದೇ ಬರ್ತಡೇ ಅಂತ ಹೇಳ್ತಾನೆ. ನನಗೆ ಯಾಕೋ ಬರ್ತಡೇ ಮಾಡ್ತಾ ಇದೀಯಾ, ಈ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಜೊತೆಗೆ ನಾನು ನೆಮ್ಮದಿಯಾಗಿ ಆರಾಮಾಗಿದ್ದೀನಿ. ನಾನೆಲ್ಲೋ ಬಿದ್ದಿದ್ದನ್ನು ಕರ್ಕೊಂಡು ಬಂದು ನನಗೆ ಊಟ ಹಾಕಿ ಇವತ್ತಿನವರೆಗೂ ಊಟ ಹಾಕ್ತಾ ಇದ್ದೀರಾ, ಅದರಲ್ಲಿ ಬೇರೆ ನನ್ನ ಜೀವನ ಕಟ್ಕೊಳ್ಳೋದಕ್ಕೆ ಅಂತ ಹೇಳಿ ನನಗೆ ಮಂತ್ರ ಗಿಂತ್ರ ಎಲ್ಲ ಹೇಳ್ಕೊಟ್ಟಿದ್ದೀರಾ, ಇದೇ ಸಾಕು, ನನಗಿನ್ನೇನು ಬೇಡ ಕಣೋ ಅಂತ ಹೇಳ್ತಾನೆ. ಅದೆಲ್ಲ ಆಮೇಲೆ, ಮೊದಲು ನೀನು ಕೇಕ್ ಕಟ್ ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಕೇಕ್ ಕಟ್ ಮಾಡಾದಮೇಲೆ ತಿಂತಾ ಇರ್ತಾರೆ. ಆಗ ರೀ ಮೇಡಮ್ ಏನು ಹಿಂಗೆ ತಿಂತಾ ಇದ್ದೀರಾ, ಅದು ಕೇಕು ವೇಸ್ಟ್ ಆಗಿಬಿಡುತ್ತಲ್ಲ ರಾಮಾಚಾರಿ, ನೀವು ಯಾರೂ ತಿನ್ನಲ್ಲ ಅಲ್ವಾ, ವೇಸ್ಟ್ ಆಗಬಾರ್ದು ಅಂತ ಹೇಳಿ ಅಂತ ಹೇಳಿದಾಗ, ನೀವು ಕೇಕ್ ತಿಂತಾ ಇರೋದು ನೋಡ್ತಾ ಇದ್ದರೆ ಇದು ವೇಸ್ಟ್ ಆಗುತ್ತೆ ಅಂತ ತಿಂತಾ ಇದ್ದೀರಾ ಅಂತ ಅನ್ನಿಸ್ತಾ ಇಲ್ಲ, ನೀವು ತಿನ್ನಬೇಕು ಅಂತಲೇ ಆರ್ಡ್ರ್ ಮಾಡಿಸ್ಕೊಂಡು ತರಿಸ್ಕೊಂಡಿದ್ದೀರಾ ಅನಿಸುತ್ತೆ ಅಂತ ಹೇಳಿದಾಗ, ರಾಮಾಚಾರಿ ಹಾಗೆಲ್ಲ ಏನೂ ಇಲ್ಲ, ನೀವು ಯಾರೂ ತಿನ್ನಲ್ಲ ಅಲ್ವಾ, ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ತಿಂತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ತಿನ್ಕೊಂಡೇ ಕೂತಿರ್ತಾರೆ. ಈ ಕಡೆ ಅವನು ಫ್ರೆಶ್ ಅಪ್ ಆಗಿ ಬಂದು ಕೂತಿರ್ತಾನೆ. ಆಗ ವಿವೇಕ್, ನೋಡು ಆ ಬೇಟಿ ಇದ್ದಾಳಲ್ಲ ಅವಳು ನಾನು ನೀನು ಮದುವೆ ಆಗಬೇಕು, ಆಮೇಲೆ ಬೇಕಿದ್ರೆ ನಿನ್ನ ಲೈಫಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಈಗ ನಾನು ಮಾಡ್ತಾ ಇರೋವಂತಹ ಬಿಸ್ನೆಸ್ ಎಲ್ಲ ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಬೇಕು, ಅದಕ್ಕೆ ನಮಗೆ ತುಂಬ ಚೆನ್ನಾಗಿರುವಂಥ ಆಸ್ತಿ ಇರುವಂತಹ ಒಂದು ಸೊಸೆ ಈ ಮನೆಗೆ ಬರಬೇಕು. ನಿನಗೆ ಪರ್ಸ್ನಲ್ ಲೈಫಲ್ಲಿ ಯಾವುದೇ ರೀತಿ ಡಿಸ್ಟರ್ಬ್ ಆಗೋದಿಲ್ಲ, ಜಸ್ಟ್ ನೀನು ಮದುವೆ ಮಾಡಿಕೊಂಡು ಬಂದುಬಿಡ್ಬೇಕು ಅಷ್ಟೇ. ಆ ಮನೆ ಆಮೇಲೆ ಅವಳು ಈ ಮನೆಯಲ್ಲಿ ಇರ್ತಾಳೆ, ಮತ್ತೆ ನಿನಗೆ ಡಿಸ್ಟರ್ಬ್ ಮಾಡಲ್ಲ. ನಾನಿವಾಗ ಮಾನ್ಯತೆಗೆ ಫೋನ್ ಮಾಡಿಕೊಡ್ತೀನಿ, ನೀನು ಮಾತಾಡಬೇಕು. ಮಾನ್ಯತಾ, ನಾನು ಅವ್ರನ್ನ ಮದುವೆ ಮಾಡಬೇಕಾ? ಅವರು ಬೇಟಿ ಅಲ್ವಾ, ಬೇಟಿಕ ಮಾ ಅಲ್ವಾ, ನಾನು ಯಾಕೆ ಅವ್ರ ಜೊತೆ ಮಾತಾಡಬೇಕು? ನೀನು ಅವ್ರ ಜೊತೆನೇ ಚೆನ್ನಾಗಿ ಮಾತಾಡಬೇಕು, ಯಾಕೆ ಅಂತಂದರೆ ಅವ್ರ ಹತ್ರನೇ ಅಲ್ವಾ ಆಸ್ತಿ ಎಲ್ಲ ಇರೋದು ಅಂತ ಹೇಳಿದಾಗ, ಓಕೆ I will do ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಫೋನ್ ಮಾಡಿಕೊಡ್ತಾನೆ. ಇವಳು ಈ ಕಡೆ ಕುಡ್ಕೊಂಡು ಕೂತಿರ್ತಾಳೆ. ಹಲೋ ಮಿಸ್ಟರ್ ನವನೀತ್, ಏನು ಇಷ್ಟೊತ್ತಲ್ಲಿ ಫೋನ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಹಾಂ ಮಾನ್ಯತಾಜಿ ನಿಮ್ಮದು ಅಳಿಯ ಬಂದಾಯಿತು ಅಂತ ಹೇಳ್ತಾನೆ. ವಾಟ್ ಅಳಿಯನಾ, ಯಾವ ಅಳಿಯ ಅಂತ ಹೇಳಿ ಕೇಳ್ತಾಳೆ. ಅರೆ ಏನಾಗಿದೆ, ನಮ್ಮ ಮಗ ಅತ್ತೆ ಅಂದರೆ ಯಾವ ಅತ್ತೆ ಅಂತ ಕೇಳ್ತಾನೆ. ನೀವು ಅಳಿಯ ಅಂದರೆ ಯಾವ ಅಳಿಯ ಅಂತ ಕೇಳ್ತಾ ಇದ್ದೀರಾ? ನನ್ನ ಮಗ ವಿವೇಕ್ ಬಂದಾಯಿತು ಅಂತ ಹೇಳಿದಾಗ, ವಾವ್ ಗುಡ್ ನ್ಯೂಸ್, ಅವ್ರು ನಿಮ್ಮ ಜೊತೆ ಮಾತಾಡ್ತಾರಂತೆ. ಹಲೋ ಆಂಟಿ ಅಂತ ಹೇಳಿದಾಗ, hello mister Vivek, welcome to India ಅಂತ ಹೇಳ್ತಾನೆ. ಆ ಅಪ್ಪ ಏನಿದು, ನೀನು ಹುಡುಗಿ ಬೇಟಿ ಥರನೇ ಇಲ್ಲ, ಹುಡುಗಿ ಥರನೇ ಇದೆ, ಹುಡುಗಿ ಮಾತಾರ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅರೇ ತಮಾಷೆ ಸಾಕು ಅಂತ ಹೇಳಿದಾಗ ಈ ಕಡೆ GK nice nice ಇಡ್ತಾರೆ, ಚೆನ್ನಾಗಿ ನೈಸ್ ಇಡ್ತಾ ಇದ್ದಾನೆ, ಇದೆಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವನು ಕೂಡ ಸ್ಪೀಕರೆಲ್ಲ ಕೇಳಿಸ್ಕೊತಾ ಇರ್ತಾನೆ. Hi Vivek, how are you? I am doing good aunty, how are you? I am good ಅಂತ ಹೇಳಿ ಹೇಳ್ತಾನೆ. ಕೊಡಿಲಿ ಅಂತ ಹೇಳಿ ಮತ್ತೆ ನವನೀತ್ ಫೋನ್ ಇಸ್ಕೊಂಡು, ಮಾನ್ಯತಾಜಿ ನಮ್ಮದು ಬೇಟ, ನಿಮ್ಮ ಭೇಟಿನ ನಾಳೆನೇ ನೋಡಬೇಕಂತೆ, ಎಲ್ಲ ರೆಡಿನಾ ಅಂತ ಹೇಳಿ ಹೇಳಿದಾಗ ಓಕೆ ಅಂತ ಹೇಳಿ ಹೇಳ್ತಾನೆ. ನೋಡು, ಇನ್ನು ಮುಂದೆ ನೀನು ಇಷ್ಟೇ ಮಾತಾಡಿದ್ದೆ ಸಾಕು, ನೀನು ಇವ್ರ ಜೊತೆ ಅಟ್ಯಾಚ್ಮೆಂಟ್ ಎಲ್ಲ ಏನೂ ಬೇಕಾಗಿಲ್ಲ, ಮದುವೆ ಆಗಿ ನಿನ್ನ ಪಾಡಿಗೆ ನೀನು ನಿನ್ನ ಕೆಲಸ ನೋಡ್ಕೋ ಅಷ್ಟೇ, ನಾನು ನನ್ನ ಕೆಲಸ ನೋಡ್ಕೋತೀನಿ, ಬಿಸ್ನೆಸ್ ಇಂಪ್ರೂವ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಅಯ್ಯೋ ಈಗ ನಾನು ನಮ್ಮ ಬೇಗ ಬೇಗ ಫೋನ್ ಮಾಡಬೇಕಲ್ವಾ ಅಂತ ಹೇಳಿ ಮಾನ್ಯತಾ ಯೋಚನೆ ಮಾಡಿ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರಿಬ್ಬರು ಕೂಡ ಮಾತಾಡ್ಕೋತಾ ಇರ್ತಾರೆ. ನೋಡು, ಇವಾಗ ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು ಮಲ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಯಾಕೋ ಏನಾಯಿತು, ಕೇಕ್ ಜಾಸ್ತಿ ಆಯಿತಾ? ಇಲ್ಲ ಕಣೋ, ನನ್ನ ಮಗ ಇದನ್ನಲ್ಲ, ಅವ್ನು ನನ್ನ ಜೊತೆ ಬಾಕ್ಸಿಂಗ್ ಮಾಡಬೇಕಂತೆ. ಮಗನ ಯಾರು? ನಮ್ಮ ಪುಟ್ಟು ಕಂದ, ಇಲ್ಲಿ ಹೋಟೆಲ್ನಲ್ಲೇ ಇದೆಯಲ್ಲ ಅದು, ಏನೋ ಬಾಕ್ಸಿಂಗ್ ಮಾಡಬೇಕಂತ, ಸರಿ ನಾನೇ ಚಾಂಪಿಯನ್ ಆಗ್ತೀನಿ ಬಾರೋ ಅಂತ ಹೇಳಿ ನಿಂತ್ಕೊಂಡು ಮುರಾರಿ ಅವನಿಗೆ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಏನೋ ಇಷ್ಟು ಜೋರಾಗಿ ಒದಿತಾ ಇದೆ ರಾಮಾಚಾರಿ, ನಿಂದು ಆಟಗಳೆಲ್ಲ ಮುಗ್ದಿತ್ತು ಅಂತಂದರೆ ನಾನು ಹೋಗಿ ಮಲ್ಕೋತೀನಿ, 1 ಗಂಟೆ ಆಗಿದೆ ಅಂತ ಹೇಳಿದಾಗ, ಅಯ್ಯೋ ಇನ್ನೂ 12:45 ಅಷ್ಟೇ ಆಗಿರೋದು ಮೇಡಮ್ ಅಂತ ಹೇಳ್ತಾನೆ. ನಂಗೆ ನಿದ್ದೆ ಬರ್ತಾ ಇದೆ ರಾಮಾಚಾರಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅಷ್ಟರಲ್ಲಿ ಫೋನ್ ಕಾಲ್ ಬರುತ್ತೆ, ಮುರಾರಿ ತಂದು ಕೊಡ್ತಾನೆ. ಇವ್ರು ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಮಾತಾಡಿ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಹಲೋ ಮಾಮ್ ಹೇಳು ಮಾಮ್ ಅಂತ ಹೇಳಿದಾಗ, ಬೇಬಿ what, ಇನ್ನೂ ನಿದ್ದೆ ಮಾಡಿಲ್ವಾ, what happened ಅಂತ ಹೇಳಿ ಕೇಳ್ತಾಳೆ. ಆಗ ಇವತ್ತು ಮುರಾರಿ ಬರ್ತಡೇ ಇತ್ತು. What, Murari ಬರ್ತಡೇನಾ? ಹೌದು ಮಾಮ್, ಇವರೆಲ್ಲರೂ ಕೂಡ ಎದ್ದು ಕೇಕ್ ಕಟ್ ಮಾಡಿಸ್ತಾಯಿದ್ರು, ನನ್ನನ್ನು ಎಬ್ಬಿಸ್ಬಿಟ್ರು, ನಿದ್ದೆ ಬರ್ತಾಯಿದೆ ಅಂದರೂ ಕೇಳಲಿಲ್ಲ ಅಂತ ಹೇಳಿದಾಗ, it's okay baby, ನೋಡು ನಾಳೆ ನೀನು ನಮ್ಮ ಮನೆಗೆ ಫುಲ್ ರೆಡಿಯಾಗಿ ಬಾ. ರೆಡಿನಾ? ಯಾಕೆ ಮಾಮ್ ಏನಾಯಿತು ಅಂತ ಹೇಳಿ ಕೇಳ್ತಾಳೆ. ನೋಡು ಯಾಕೆ ಏನು ಅಂತ ಪ್ರಶ್ನೆ ಮಾಡಬೇಡ. ಅಲ್ಲ ಮಾಮ್ ಯಾಕೆ ಅಂತ ಅಂದರೆ ಅಂತ ಹೇಳಿದಾಗ, ವಿವೇಕ್ ನವನೀತ್ ಮಗ ಇದ್ದಾರಲ್ಲ ಅವ್ರು ಬಂದಿದ್ದಾರೆ, ನಾಳೆ ನಿನ್ನನ್ನು ನೋಡಬೇಕಂತೆ, ಅದಕ್ಕೆ ತುಂಬ ಚೆನ್ನಾಗಿ ರೆಡಿಯಾಗಿ ಬಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ರಾಮಾಚಾರಿ ನಾಳೆ ಮನೆಗೆ ಬರಬೇಕಂತೆ, ಆ ವಿವೇಕ್ ಇದ್ದಾನಲ್ಲ ನವನೀತ್ ಮಗ ಅವ್ರನ್ನ ನೋಡಬೇಕಂತೆ ಅಂತ ಹೇಳಿದಾಗ ಸರಿ ಆಯಿತು ಹೋಗಿ ಬನ್ನಿ ಅಂತ ಹೇಳ್ತಾರೆ. ರಾಮಾಚಾರಿ ಏನು ಹೇಳ್ತಾ ಇದೆಯಾ, ಹೋಗಿ ಬನ್ನಿ, ಅದು ನಾಟಕ ತಾನೇ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಇವ್ನು ರೆಡಿ ಆಗ್ತಾ ಇರ್ತಾರೆ. ಅರುಣ್ ಬಂದು ರೆಡಿ ಆದರೆ ಸರ್ ಅಂತ ಕೇಳಿದಾಗ, Arun I am ready, so ಬಂದೆ ಅಂತ ಹೇಳು, ಹಾಗೆ ಆ ಹುಡುಗಿ ಇದ್ದಾಳಲ್ಲ ಅವಳು ಹೇಗಿದ್ದಾಳೆ ಅಂತ ಹೇಳಿ ಕೇಳ್ತಾನೆ. ಓ Vivek, don't like that, ನೀನೇನು ಅವಳನ್ನ ಮದುವೆ ಆಗೋದು ಬೇಕಾಗಿಲ್ಲ, ಅವಳ ಆಸ್ತಿ 300 ಕೋಟಿ ಆಸ್ತಿನ ಮದುವೆ ಆಗಬೇಕು ಅಷ್ಟೇ, you don't worry ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಮೀಟ್ ಮಾಡೋದಕ್ಕೆ ಬಂದಾಗ ಚೆನ್ನಾಗಿ ಮಾತಾಡಿಸ್ತಾನೆ. ವಾವ್ I like it, ನಾನು ಮದುವೆ ಅಂತ ಆದರೆ ಅದು ನೀನೇ ಆಗೋದು ಅಂತ ಹೇಳಿ ತಪ್ಕೊಂಡು ಮುತ್ಕೊಡೋದಕ್ಕೆಲ್ಲ ಬರ್ತಾನೆ. ಇವಳಿಗೆ ಇರಿಟೇಷನ್ ಆಗ್ತಾ ಇರುತ್ತೆ. ಬಂದು ರಾಮಾಚಾರಿ ಹತ್ರ ಹೇಳ್ಕೊತಾ ಇರ್ತಾಳೆ, ಮೇಡಮ್ ಯಾಕೆ ಮೇಡಮ್ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿದಾಗ, ರಾಮಾಚಾರಿ ನನ್ನ ಕೈಯಿಂದ ಈ ಕೆಲಸ ಆಗೋದಿಲ್ಲ ರಾಮಾಚಾರಿ, ಈ ನಾಟಕನ ನಿಲ್ಲಿಸ್ಬಿಡೋಣ, ಅವನು ಮದುವೆ ಅಂತ ಆದರೆ ನನ್ನೇ ಮದುವೆ ಆಗೋದು ಅಂತ ಹೇಳಿ ತಪ್ಕೊಳ್ಳೋದಕ್ಕೆಲ್ಲ ಬರ್ತಾನೆ, ಮುತ್ಕೊಡೋದಕ್ಕೆಲ್ಲ ಬರ್ತಾನೆ, ನನ್ನ ಕೈಯಲ್ಲಿ ಇದೆಲ್ಲ ಸಾಧ್ಯ ಆಗಲ್ಲ ರಾಮಾಚಾರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೀವೇನು ಭಯ ಪಟ್ಕೋಬೇಡಿ, ನಾನಿದ್ದೀನಲ್ವಾ ನಿಮ್ಮ ಜೊತೆಗೆ, ನಾನು ಇದ್ದೀನಿ ಅಂತ ಅಂದಮೇಲೆ ನಿಮ್ಗೆ ಯಾವ ತೊಂದರೆ ಆಗೋದಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳಿದಾಗ, ಏನೇ ಆದರೂ ಸಹಿಸ್ಕೋತೀನಿ, ಆದರೆ ಈ ಥರ ಮಾನಸಿಕ ಹಿಂಸೆನ ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾಳೆ.